ಎಲ್ಲರೂ ನನ್ನವರು ಅಂತ ಯಾರು ತಿಳ್ಕೊಂತಾರಲ್ಲ ಅವರು ಸ್ವಾಮಿಗಳು ಅಂತ ಕೆಲವು ಜನ ಅದನ್ನ ಅರ್ಥ ಮಾಡ್ತಾರೆ. ಎಲ್ಲರನ್ನೂ ನನ್ನವರು ಅಂತ ತಿಳ್ಕೋಬೇಕು. ಸ್ವಾಮಿಯ ದೃಷ್ಟಿಯಲ್ಲಿ ಎಲ್ಲರನ್ನ ಸಮಾನವಾಗಿ ಕಾಣುವಂತಹ ದೃಷ್ಟಿ ಇರಬೇಕು. ಆತನ ನೋಟದಲ್ಲಿ ಎಲ್ಲರೂ ಸಮಾನರಾಗಿರ್ಬೇಕು. ಸ್ವಾಮಿ ಆದವ ಮಾನಸಿಕವಾಗಿ ಸಮರ್ಥನಾಗಿರಬೇಕು, ದೈಹಿಕವಾಗಿ ಸಮರ್ಥನಾಗಿರಬೇಕು, ಬೌದ್ಧಿಕವಾಗಿ ಸಮರ್ಥನಾಗಿರಬೇಕು. ಯಾವುದೇ ರಂಗದಲ್ಲಿ ದುರ್ಬಲನಾಗಿರಬಾರ್ದು ಅವನು ಸ್ವಾಮಿ ಆಗಿರ್ತಕ್ಕಂಥವನು. ಅಂದ್ರೆ ಅವ ಸ್ವಾಮಿ ಅಂತಾತನಿಗೆ ನಾವು ಸ್ವಾಮಿ ಅಂತ ಅಂತೀವಿ. ಸ್ವಾಮಿ ಆಗಬೇಕಾದ್ರೆ ಯಾವ ಜಾತಿಯವರಾಗಬೇಕ್ರಿ? ಇದು ಒಂದು ಪ್ರಶ್ನೆ. ಯಾವ ಜಾತಿಯವರು ಸ್ವಾಮಿ ಆಗ್ಬೇಕು? ಈ ಜಂಗಮರು ಐನವರು ಅಂತಿರ್ತಾರಲ್ಲ, ಅವ್ರು ಅಷ್ಟ ಆಗ್ಬೇಕನ್ರಿ, ಬ್ರಾಹ್ಮಣರು ಅಷ್ಟೇ ಆಗ್ಬೇಕನ್ರಿ ಅಂತ ಪ್ರಶ್ನೆ ಮಾಡಿದ್ರೆ ನನ್ನ ವೈಯಕ್ತಿಕ ವಿಚಾರದೊಳಗ ಯಾವ ಜಾತಿ ಒಳಗು ಹುಟ್ಟಿದ್ರೂ ಸ್ವಾಮಿ ಆಗಲಿಕ್ಕೆ ಬರ್ತದೆ. ಯಾವುದೇ ಜಾತಿಯವನು ಸ್ವಾಮಿ ಆಗಬಹುದು. ಈ ದೇಶದ ಇತಿಹಾಸದಲ್ಲಿ ಒಂದೇ ಜಾತಿಯವನು ಎಲ್ಲೂ ಸ್ವಾಮಿ ಆದ ಉದಾಹರಣೆ ಇಲ್ಲ. ಎಲ್ಲ ಜಾತಿಗಳಲ್ಲಿ ಸ್ವಾಮಿಗಳಾಗಿದ್ದಾರೆ, ಯೋಗಿಗಳಾಗಿದ್ದಾರೆ, ಗುರುಗಳಾಗಿದ್ದಾರೆ. ಯಾವ ಜಾತಿಯವರಾದರೂ ಸ್ವಾಮಿ ಆಗಾಕ ಬರ್ತೈತಿ. ಆದ್ರೂ ಒಂದು ತಲೆಯಾಗಿರ್ಲಿ ತಮಗ, ಸ್ವಾಮಿ ಆದ್ಮೇಲೆ ಅವ ಜಾತಿ ಮಾಡಬಾರ್ದು ಅಂತಕ್ಕಂಥದ್ದನ್ನು ತಾವು ತಲೆಯಾಗಿಟ್ಟುಕೋಬೇಕು. ಯಾವ ಜಾತಿಯವನರ ಸ್ವಾಮಿ ಆಗಾಕ ಬರ್ತೈತಿ, ಸ್ವಾಮಿ ಆದ್ಮೇಲೆ ಅವ ಜಾತಿ ಮಾಡಬಾರ್ದು. ಸ್ವಾಮಿ ಆದ್ಮೇಲೆ ಏನಾದ್ರೂ ಅವ ಜಾತಿ ಮಾಡಾಕ ಹತ್ಯಾನ ಅಂತಂದ್ರೆ ಅವ ಸ್ವಾಮಿ ಅಲ್ಲ ಅಂತ. ಆ ಜಾತಿಯ ಮುಖಂಡ ಅಂತ ಹೇಳ್ಬಹುದೇ ಹೊರತಾಗಿ ಸ್ವಾಮಿ ಅನ್ನುವಂಥ ಶಬ್ದಕ್ಕೆ ಅವನು ಯೋಗ್ಯನಾಗೋದಿಲ್ಲ. ಸ್ವಾಮಿ ಶಬ್ದದ ಅರ್ಥ ಬಹಳ ವಿಶಾಲವಾಗಿರುವಂಥದ್ದು, ಎತ್ತರದಲ್ಲಿರ್ತಕ್ಕಂಥದ್ದು. ಹೆಚ್ಚಾಗಿ ಸ್ವಾಮಿ ಆದವರು ಕಾವಿಧಾರಿಗಳೇ ಆಗಿರ್ತಾರೆ. ಹೆಚ್ಚಾಗಿ ಅವರಿಗೆ ಕಾವಿ ಹಾಕಬೇಕು. ಸಂತರಿಗೆ, ಯೋಗಿಗಳಿಗೆ, ಸನ್ಯಾಸಿಗಳಿಗೆ, ಸ್ವಾಮಿಗಳಿಗೆ, ಗುರುಗಳಿಗೆ ಕಾವಿ ಹಾಕೊಂತ ಬಂದಾರ. ನಾವು ಮೊದಲ ಮೈತುಂಬ ಕಾವಿನ ಹಾಕಿದ್ವಿ. ಈ ಸಿರಹಟ್ಟಿ ಮಠಕ್ಕೆ ಆದ್ಮೇಲೆ ಆ ಮಠದ ಮೂರು ಬಣ್ಣ, ಕೇಸರಿ, ಬಿಳಿ, ಹಸಿರು. ಇದು ಎದ್ರ ಸಿಂಬಲ್? ಇದು ರಾಷ್ಟ್ರಧ್ವಜದ ಸಿಂಬಲ್ ಅಲ್ಲ ಅದು. ಭಾವೈಕ್ಯತಾ ಮಠ ಆಗಿರೋದ್ರಿಂದ ರಾಷ್ಟ್ರೀಯ ಮನೋಭಾವ, ಎಲ್ಲ ಜಾತಿಯವ್ರನ್ನ ಸಮಾನವಾಗಿ ಹೆಂಗ ರಾಷ್ಟ್ರಧ್ವಜ ಕಾಣ್ತದೆ, ನೀನು ಹಂಗೆ ಎಲ್ಲರನ್ನೂ ಸಮಾನವಾಗಿ ಕಾಣು ಅಂತ ಮೂರು ಬಣ್ಣ ಮಾಡಿರ್ಬಹುದು ಹಿರಿಯರು. ಹಂಗಾಗಿ ತಲೆ ಮೇಲೆ ಕಾವಿ ಹಾಕ್ಕೊಂಡು, ಮೈ ಮೇಲೆ ಬಿಳೆ ಹಾಕ್ಕೊಂಡು, ಕೊಳ್ಳಾಗ ಒಂದು ಹಸಿರು ಹಾಕೊಳ್ಳುವಂಥದ್ದನ್ನು ನಮ್ಮ ಗುರುಗಳು ಅದನ್ನು ಧರಿಸಿದ್ರು ನನಗೆ. ಅದಿರಲಿ, ಕಾವಿ ಹಾಕುವಂತಹ ಒಂದು ಪದ್ಧತಿ ಸ್ವಾಮಿಗಳಾದವರಿಗೆ. ಬಹಳ ಹಿಂದಿನ ಕಾಲಕ್ಕೆ ಕಾವಿ ಹಾಕಬೇಕಾದ್ರೆ ಯಾರು ಕಾವಿಯನ್ನ ಧರಿಸ್ತೀನಿ ಅಂತಾರ, ಆ ಕಾವಿಯನ್ನ ಧರಿಸ್ತಕ್ಕಂಥವರಿಗೆ ಬಹಳಷ್ಟು ಪರೀಕ್ಷೆಗಳು, ಬಹಳಷ್ಟು ಸಂಸ್ಕಾರಗಳು ಇರ್ತಿದ್ವು. ಅದರ ಜೊತೆಗೆ ಒಂದು ಬಹಳ ವಿಚಿತ್ರವಾಗಿರುವಂತಹ ಸಂಪ್ರದಾಯ ಇತ್ತು. ಈಗ ಅದು ಇಲ್ಲ. ಅದು ಯಾವುದು ಅಂದ್ರೆ, ಬೆಂಕಿಯನ್ನ ಎತ್ತರದ ಈ ವೀರಭದ್ರ ದೇವರ ಅಗಿನ, ಮಾರುತಿ ದೇವಸ್ಥಾನದ ಮುಂದೆ ಅಗ್ನಿ ಹಾಯೋದು, ಈ ಅಲೆ ದೇವ್ರದ ಅಗ್ನಿ ಅಂತ ಹೀಗೆಲ್ಲ ಬರ್ತಾವಲ್ಲ, ಹಂಗ ಬೆಂಕಿ ಮಾಡಿ ಆ ಬೆಂಕಿ ಮೇಲೆ ಕಾವಿ ಹಾಕ್ತೀನಿ ಅನ್ನುವಂತಹ ವ್ಯಕ್ತಿಯನ್ನ ಅದರ ಮೇಲೆ ಮಲಗಿಸಿ, ಬೆಂಕಿ ಮೇಲೆ ಮಲಗಿಸಿ ಒಂದಿಷ್ಟು ಸಂಸ್ಕಾರಗಳನ್ನ ಅಲ್ಲಿ ಕೊಟ್ಟು ಆತನನ್ನ ಬೆಂಕಿಯಿಂದ ಹೊರಗೆ ತೆಗೆದು, ಬೆಂಕಿಯಿಂದ ಆತನನ್ನು ಹೊರಗೆ ತೆಗೆದು ಆತನಿಗಿರುವ ಮೂಲ ಹೆಸರನ್ನ ತೆಗೆದು ಹಾಕಿ ಆತನಿಗೆ ಒಂದು ಕಾವಿ ಬಟ್ಟೆಯನ್ನು ಕೊಡ್ತಕ್ಕಂತಹ ಒಂದು ಸಂಸ್ಕಾರ ಇತ್ತು. ಅವನಿಗೆ ಮೈ ಮೇಲೆ ಕಾವಿ ಹಾಕಿದ ನಂತರದಲ್ಲಿ ಕಾವಿ ಅಂದ್ರೆ ಬೆಂಕಿಯಪ್ಪ ಅನ್ನುವಂತಹ ಒಂದು ಮಾತು ಅವಾಗ ಹುಟ್ಟುಕೊಂತು. ಆ ಕಾವಿಯನ್ನ ಆತ ಹಾಕಿದ ಮೇಲೆ ಏನ್ ಮಾಡಬೇಕು ಅಂತಂದ್ರೆ ತನ್ನ ಮನೆಯನ್ನ, ತನ್ನ ಸಂಸಾರವನ್ನ ತ್ಯಾಗ ಮಾಡಬೇಕು. ಕಾವಿ ಹಾಕಿರ್ತಕ್ಕಂಥ ಆತ, ಅದು ಒಂದು ಪದ್ಧತಿ. ಕಾವಿ ಹಾಕಿದವನು ಮನೆಯನ್ನೂ ಬಿಡಬೇಕು, ಸಂಸಾರವನ್ನು ಬಿಡಬೇಕು ಅನ್ನುವಂತಹದ್ದು ಒಂದು ಪದ್ಧತಿ ಇತ್ತು. ಈಗೂ ಅಂತಿರ್ತಾರೆ, ಕಾವಿ ಅಂದ್ರೆ ಅದು ಬೆಂಕಿರಿ, ಅದನ್ನು ತಡಬಾರದ್ರಿ ಅನ್ನುವಂತಹ ಮಾತು ಎಲ್ಲ ಕಡೆಗೆ ಇದೆ. ಅದು ಈ ಕಾಲದೊಳಗಿಂದಲ್ಲ, ಬಹಳ ಹಳೆಯ ಕಾಲದಾಗ ಹುಟ್ಟುಕೊಂಡಿರುವಂತಹದ್ದು ಅದು. ಕಾವಿ ಅಂದ್ರೆ ಬೆಂಕಿ. ಆ ಕಾವಿಯನ್ನ ಹಾಕಬೇಕಾದ್ರೆ ಬಹಳಷ್ಟು ಸಂಸ್ಕಾರಗಳನ್ನ ಕೊಟ್ಟು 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 ಕಾವಿ ಹಾಕುವಂಥದ್ದು. ಈಗ ನಾವು ಹಿಮಾಲಯದ ಕಡೆಗೆ ಹೋದ್ವಿ ಅಂತಂದ್ರೆ ಮೊದಲು ಮೊದಲು ಆ ಹುಡುಗ ಹಾಕಿರುವಂತ ಅಂಗಿ ಚೊಣ್ಣ ತೆಗೆದು ಹಾಕಿ ಅದಕ್ಕೆ ಬಿಳೆ ಬಟ್ಟೆ ಕೊಡ್ತಾರ, ಬ್ರಹ್ಮಚಾರಿ ಅಂತ ಹೆಸರಿಡ್ತಾರ. ಅದರ ನಂತರದಲ್ಲಿ ಕೆಲವು ಜನ ಹಳದಿ ಬಟ್ಟೆ ಕೊಡ್ತಾರ. ಅಂದ್ರೆ ಆ ಬಿಳೆ ಬಟ್ಟೆಯಲ್ಲಿ ಎಷ್ಟು ಸಂಸ್ಕಾರವನ್ನ ಕೊಡಬೇಕು ಕೊಟ್ಟು, ಅದರ ನಂತರದಲ್ಲಿ ಹಳದಿ ಬಟ್ಟೆ ಒಳಗೆ ಎಷ್ಟು ಸಂಸ್ಕಾರ ಕೊಡಬೇಕು ಕೊಟ್ಟು, ಅದರ ನಂತರದಲ್ಲಿ ಕಾವಿ ಕೊಡುವಂತಹ ಒಂದು ಸಂಪ್ರದಾಯ ಕೆಲವು ಗುರುಕುಲಗಳಲ್ಲಿ, ಆಶ್ರಮಗಳಲ್ಲಿ ಇದೆ. ನೇರವಾಗಿ ಕಾವಿಯನ್ನ ಕೊಡಬಾರ್ದು ಅಂತ ಮುಂಡ್ರಿಗಿಯ ಸದ್ಯದ ಜಗದ್ಗುರುಗಳವರು ಒಂದು ವಚನ ಬರೆದಾರ. ಕತ್ತೆಗೆ ಲಿಂಗ ಮುದ್ರೆಯನ್ನು ಒತ್ತಲ ಕತ್ತೆ ಬಸವನಪ್ಪುದೆ, ವಿಷಯ ವ್ಯಸನಿಗೆ ಕಾಷಾಯಾಂಬರ ಧರಿಸಲಿಕ್ಕೆ ಅವನು ಸ್ವಾಮಿಯಪ್ಪನೇ ಅಂತ ಬರೀತಾರ ಅವರು. ಊರಾಗ ಅವರೊಬ್ರು ಇವರೊಬ್ರು ಗೂಳಿ ಬಸಿವಿ ಅಂತ ಬಿಡ್ತಿರ್ತಾರ ನೋಡಿರ್ಲ, ಯಾವ್ದಾರ ಒಂದು ದೇವ್ರ ಹೆಸರು ಹೇಳಿ ಗೂಳಿ ಅಂತ ಬಿಡ್ತಾರ, ಬಸವಿ ಅಂತ ಬಿಡ್ತಾರ. ಅದು ಗಂಡಿತ್ತು ಅಂತಂದ್ರೆ ಗೂಳಿ ಅಂತ ಹೆಸರಿಡ್ತಾರ, ಹೆಣ್ಣಿತ್ತು ಅಂತಂದ್ರೆ ಬಸವಿ ಅಂತ ಹೆಸರಿಟ್ಟು ಆ ಆಕಳಿಗೆ ಆ ಹೋರಿ ಕರಕ್ಕ ಏನ್ ಮಾಡ್ತಾರಂದ್ರೆ ಲಿಂಗ ಮುದ್ರೆಯನ್ನು ಒತ್ತಿ ಬಿಡ್ತಿದ್ರು. ಅವಕ್ಕೆ ಲಿಂಗ ಮುದ್ರೆಯನ್ನು ಒತ್ತಿ ಊರಾಗ ಬಿಡಬೇಕು ಅನ್ನೋದು ಯಾವಾಗ ಹುಟ್ಟುಕೊಂತು ಅಂದ್ರೆ ಬಸವಣ್ಣನವರ ಕಾಲಕ್ಕೂ ಹುಟ್ಟುಕೊಂತು. ಆ ಪೂರ್ವದಲ್ಲಿ ಗೂಳಿ ಬಸವಿಗಳ ಸಂಸ್ಕೃತಿ ಇರಲಿಲ್ಲ, ಅದು ಕೂಡ ಲಿಂಗ ಮುದ್ರೆಯನ್ನು ಒತ್ತಿದ್ದೇ ಇರಬೇಕು ಅಂತ ಬಸವಣ್ಣನವರ ಕಾಲಕ್ಕೆ ಆ ಸಂಪ್ರದಾಯ ಹುಟ್ಟುಕೊಂತು. ಯಾರೋ ಒಬ್ರು ಅವ್ರ ಮನೆಯೊಳಗ ಎತ್ತು ಅಂದ್ರೆ ಹೋರಿ, ಆಕಳ ಕರ ಇವೆಲ್ಲ ಅದಾವ, ಲಿಂಗ ಮುದ್ರೆ ಒತ್ತಿ ಬಿಟ್ಟಾರ. ನನ್ನ ಹತ್ರ ಆಕಳನೂ ಇಲ್ಲ, ಕ ಆಕಳ ಕರನೂ ಇಲ್ಲ, ನನ್ನ ಮನೆಯೊಳಗೆ ಕತ್ತಿ ಬಾಳದವ, ಅದನ್ನ ಯಾಕೆ ಒಯ್ದು ಬಿಡಬಾರ್ದಂತ ಹೇಳಿ ಒಬ್ಬ ಒಯ್ದು ಅದಕ್ಕೂ ಮುದ್ರೆ ಒತ್ತಿ ಕೈ ಬಿಟ್ಟ ಆ ಗುಂಪಿನ್ಯಾಗ. ಎದಕ್ಕೆ? ಕತ್ತಿಗೆ. ಈ ಗೂಳಿ ಬಸವಿ ಪೂಜೆ ಮಾಡು ಸಂಪ್ರದಾಯ ಐತಿ ಊರಾಗ. ಅವು ಎಲ್ಲರೂ ಇದ್ವು ಅಂತಂದ್ರೆ ಅವಕ್ಕೊಂದಿಷ್ಟು ಪೂಜೆ ಮಾಡೋದು, ಅವಕ್ಕೆ ನಮಸ್ಕಾರ ಮಾಡೋದು ಹಳ್ಳ್ಯಾಗ ಇನ್ನೂ ಸಂಪ್ರದಾಯ ಐತಿ. ಇದಕ್ಕೂ ಲಿಂಗ ಮುದ್ರೆ ಒತ್ತಿದ್ದು ನೋಡಿ ಯಾವುದೋ ಒಂದು ನಮಸ್ಕಾರ ಮಾಡಕ್ ಹೋಗಿ ಬರಬ್ಬರಿ ಒದಿಸಿಕೊಂಡು ಬಂದಿತ್ತಂತ. ಕತ್ತಿಗೆ ಒದೆಯೋದಂದ ಗೊತ್ತಲ್ಲ. ಆಕಳ ಹೋರಿ ಇವೆಲ್ಲ ಸುಮ್ಮನೆ ಸಮಾಧಾನದಿಂದ ಇದ್ದಂಗೆ ಅದು ಇರ್ಬೇಕಲ್ಲ. ಅವ್ರಂತಾರ ಕತ್ತೆಗೆ ಲಿಂಗ ಮುದ್ರೆಯನ್ನು ಒತ್ತಲ್ಲ, ಕತ್ತೆ ಬಸವನಪ್ಪುದೆ. ವಿಷಯ ವ್ಯಸನಿಗೆ ಕಾಷಾಯಾಂಬರ ಧರಿಸಲಿಕ್ಕೆ ಸ್ವಾಮಿಯಪ್ಪನೇ. ವಿಷಯಾಸಕ್ತನಾಗಿರ್ತಕ್ಕಂಥವನಿಗೆ, ಪೂರ್ವಾಶ್ರಮ ನಿರಸನವನ್ನ ಮಾಡದೇ ಇರ್ತಕ್ಕಂಥವನಿಗೆ, ಬಂಧು ಬಳಗವನ್ನ ತೆರೆಯದೇ ಇರ ತೊರೆಯದೇ ಇರ್ತಕ್ಕಂಥವನಿಗೆ ಕಾವಿಯನ್ನ ಹಾಕಿ ಸ್ವಾಮಿ ಅಂದ್ರೆ ಅದು ಆಗೋದಿಲ್ಲ ಅನ್ನುವಂತಹ ಮಾತನ್ನು ಅವರು ಹೇಳ್ತಕ್ಕಂಥವರಾಗಿದ್ದಾರೆ. ಈ ಕಾವಿ ಹಾಕಿದವ್ರಂತ ಏನಿರ್ತಾರಲ್ಲ, ಕಾವಿ ಹಾಕಿದವ್ರು ಎಲ್ಲರೂ ಸ್ವಾಮಿಗಳು ಅಂತ ಅಲ್ಲ. ಆದ್ರೆ ನೀವೇನ್ ತಿಳ್ಕೊಂತೀರಿ ಅಂತಂದ್ರೆ ಕಾವಿ ಹಾಕ್ಯಾರಂದ್ರೆ ಅವ್ರು ಸ್ವಾಮಿಗಳಪ್ಪ ಅಂತ ತಿಳ್ಕೊಂಡ್ ಬಿಡ್ತೀರಿ. ಸ್ವಾಮಿ ಬೇರೆ, ಕಾವಿಧಾರಿ ಬೇರೆ. ಸ್ವಾಮಿ ಬೇರೆ, ಕಾವಿಧಾರಿ ಬೇರೆ. ಕಾವಿಧಾರಿಗಳೆಲ್ಲ ಸ್ವಾಮಿಗಳಲ್ಲ. ಸ್ವಾಮಿ ಆದವನು ಕಾವಿ ಹಾಕಲೇಬೇಕಂತೇನಿಲ್ಲ, ಆದ್ರೆ ಕಾವಿ ಹಾಕಿದವನು ಸ್ವಾಮಿ ಆಗಿರ್ಬೇಕು.
ಕಾವಿ ಹಾಕಿದವನು ಸ್ವಾಮಿ ಆಗಿರಬೇಕು. ಜೀವನದಲ್ಲಿ ಏನಾದರೂ ತಪ್ಪುಗಳನ್ನು ಮಾಡಿ ಕಾವಿ ಹಾಕಿ ಸ್ವಾಮಿ ಆಗಾಕ ಬರ್ತೈತಿ. ಏನಾದರೂ ತಪ್ಪು ಮಾಡಿ ಅದನ್ನು ತಿದ್ದಿಕೊಂಡು ಸ್ವಾಮಿ ಆಗಾಕ ಬರ್ತೈತಿ, ಕಾವಿ ಹಾಕಾಕ ಬರ್ತೈತಿ. ಆದರೆ ಸ್ವಾಮಿ ಆದ ಮೇಲೆ ತಪ್ಪು ಮಾಡಬಾರ್ದು, ಕಾವಿ ಹಾಕಿದ ಮೇಲೆ ತಪ್ಪು ಮಾಡಬಾರ್ದು. ಅದರ ಸಿದ್ಧಾಂತ ಅದು. ಸ್ವಾಮಿ ಆದ ಮೇಲೆ ತಪ್ಪುಗಳನ್ನು ಮಾಡಬಾರ್ದು. ತಪ್ಪು ಮಾಡಿ ಸ್ವಾಮಿ ಆಗು, ಆದ್ರೆ ಸ್ವಾಮಿಯಾಗಿ ತಪ್ಪುಗಳನ್ನು ಮಾಡಬೇಡ. ಹಳೇ ಕಾಲದೊಳಗ ಸ್ವಾಮಿನ ಮಾಡುವ ಪದ್ಧತಿ ಇದ್ದಿಲ್ಲ. ಈಗ ಸ್ವಾಮಿ ಮಾಡುವ ಪದ್ಧತಿ ಬಂದದ. ಈಗ ಒಂದು ಮಠಕ್ಕೆ ದೊಡ್ಡ ಸ್ವಾಮಿಗಳು ಲಿಂಗದೊಳಗಾದ್ರಪ್ಪ ಅಂತಂದ್ರೆ ಹುಡುಕಾಕ್ ಚಲೋ ಮಾಡ್ತಾರೆ ಊರಾಗಿನ ಮಂದಿ, ಅಲ್ಲೇ ಅವ್ರ ಸಂಬಂಧಿಕರು ಯಾರನ್ನು ಸ್ವಾಮಿ ಮಾಡೋನು ಯಾರನ್ನು ಸ್ವಾಮಿ ಮಾಡೋನು ಅಂತ ಹುಡುಕಾಕ್ ಚಲೋ ಮಾಡ್ತಾರೆ. ಸ್ವಾಮಿ ಆಗಬೇಕೇ ಹೊರತಾಗಿ ಸ್ವಾಮಿಯನ್ನ ಮಾಡಬಾರ್ದು. ಸ್ವಾಮಿ ಆದವನಿಗೂ ಸ್ವಾಮಿಯನ್ನ ಮಾಡಿದ್ದಕ್ಕೂ ಬಹಳಷ್ಟು ವ್ಯತ್ಯಾಸ. ತಾನಾಗ್ಲಿ ಸ್ವಾಮಿ ಆಗುವುದಕ್ಕೂ ಸ್ವಾಮಿಯನ್ನ ಮಾಡೋದಕ್ಕೂ ಬಹಳಷ್ಟು ಅಂತರ ಇದೆ.